ಓ ಗುಂಡಮ್ಮ, ನಮಸ್ಕಾರ.
ಓ ಪಂಡಿತ್ರೆ ಬನ್ನಿ, ನಿಮ್ಮ ದಾರಿ ನೋಡ್ತಾ ಕುಂತಿದ್ದ ಕಣಪ್ಪ. ಆಲೆ ಹೋಗಿ ವಾರ ಹತ್ತು ದಿವಸ ಆಯಿತು, ಇನ್ನೂ ಬರ್ನಿಲ್ವಲ್ಲ, ಏನು ಕತೆಯೋ ಕಾಣಲ್ಲ ಅನ್ಕೊಂಡು ನಿಮ್ಮ ಬಗ್ಗೆನೇ ಯತ್ನೆ ಮಾಡ್ತಿದ್ದೆ. ಬನ್ನಿ ಕುತ್ಕೊಳ್ಳಿ. ಹೋಗಿದ್ದ ಕೆಲಸ ಏನಾಯ್ತು? ಊರಲ್ಲಿ ಇತ್ತಿಲ್ವಂತಲ್ಲ, ಮನೆ ತಕ್ಕ ಹೋಗಿದೆ. ನಿಮ್ಮ ಹೆಂಡತಿ ಹಂಗಂದ್ರು, ಇಲ್ಲ ಎಲ್ಲ ಹೋಗವ್ರೆ ಅಂತ. ಎಲ್ಲಿಗೆ ಹೋಗಿದ್ರಿ ಅಂತ.
ಅಯ್ಯೋ ಅದೇ ಅದಕ್ಕೆ ತಲೆಗೆಡ್ಸ್ಕೊಂಡು ಕೂತೀವಿ ನಾನುವೇ. ನಿಮ್ಮ ಹುಡ್ಗಂಗೆ ಎಲ್ಲಾರೇ ಒಂದು ಹುಡುಗಿ ನೋಡಬೇಕು ಅಂದ್ಬಿಟ್ಟೆ ನಾನು ಬಟ್ಟಾಡ್ತಾ ಇರೋದು. ಆದ್ರೆ ಏನು ಮಾಡಿರಿ, ಊರು ಸುತ್ತಮುತ್ತ ಇರೋ ಹಳ್ಳಿಗಳಿಗೆಲ್ಲವ ನಿಮ್ಮ ಮಗ ಪೆದ್ದ ಅಂತ ಗೊತ್ತು. ಯಾರೇನು ಕೊಟ್ಟರು ಹೇಳಿ? ಅದಕ್ಕೆ ದೂರಕ್ಕೆ ಹೋಗ್ಬೇಕಲ್ವಾ, ಅದಕ್ಕೆ ಹೋಗ್ಬಿಟ್ಟು ಬಂದೆ. ಒಂದು ಹುಡುಗಿನೂ ಸಿಕ್ತು ಅನ್ಕೊಳ್ಳಿ.
ಹುಡುಗಿ ಸಿಕ್ತಾ? ಹುಡುಗಿ ಚೆನ್ನಾಗಿದ್ದಾಳೆ?
ಹುಡುಗಿ ಏನು ಭಾಳ ಚೆನ್ನಾಗಿದ್ದಾಳಂತೆ, ನಾನು ನೋಡಿಲ್ಲ ಇತ್ತಿತ್ತಿಲ್ಲ. ಎಲ್ಲೋ ಒಂದೇನೋ ಬೇರೆ ಎಲ್ಲೋ ಹೋಗಿದ್ರಂತೆ ಜಾತ್ರೆ ಅಲ್ವಾ, ಕರಿಯಮ್ಮ ದೊಡ್ಡಮ್ಮ ಜಾತ್ರೆ ನೆನೆ ದಿವಸ, ಅದಕ್ಕೆ ಅಲ್ಲಿಗೆ ಹೋಗಿದ್ರಂತೆ. ಅವ್ರ ಅಪ್ಪ ಸಿಕ್ಕಿತ್ತು. ಅವ್ರ ಅಪ್ಪಂಗೆ ಇರೋ ವಿಷಯ ಎಲ್ಲ ಹೇಳ್ದೆ, ಹಿಂಗೆ ಹುಡುಗ ಒಂಚೂರು ಪೆದ್ದ, ಮನೆ ಬದುಕಟ ಬಾಟ ಎಲ್ಲ ಚೆನ್ನಾಗದೆ.
ಹೇಳಿವ್ರಿ ಪಂಡಿತ್ರೆ, ಬೇಕಾದಂಗದೆ ಅಂತ.
ಹ್ಞೂ ಇರೋ ವಿಷಯ ಎಲ್ಲನೂ ಹೇಳಿನಿ, ಎಲ್ಲನೂ ಹೇಳ್ದೆ. ಅವ್ರ ಅಪ್ಪಂಗೆ ಹೇಳಿನಿ, ಪೆದ್ದ ಹುಡುಗ, ಆಮೇಲೆ ಆಸ್ತಿ ಬದುಕಟ ಮನೆಲ್ಲ ಜೋರಾಗದೆ ಅಂತ ಹೇಳ್ದೆ. ಅದಕ್ಕೆಯ
ಏನು ಪಂಡಿತ್ರೆ, ಮದುವೆ ಮಾಡಕ್ಕಿಲ್ಲ ಗಿಡಕ್ಕಿಲ್ಲ ಅಂದ್ರೆ?
ಹಂಗೆ ಹೇಳ್ದಿಲ್ಲ, ಒಟ್ಟಿಗೆ ಎಡ್ತಿಗೂ ಮಗಳಿಗೂ ಹೇಳ್ದಂಗೆ ಮದುವೆ ಮಾಡಬೇಕು. ಅವ್ರು ಒಪ್ದಂಗೆ ಆಯ್ತಾ, ನಾನು ಎಡ್ತಿ ಒಪ್ಪಕ್ಕಿಲ್ಲ, ದಡ್ಡ ಪಡ್ಡ ಅಂದರೆ ಪೆದ್ದಂಗೆ ಯಾರು ಕೊಡಕ್ಕೆ ಒಪ್ಪರು, ಒಟ್ಟಿಗೆ ಹೇಳ್ದಂಗೆ ಮಾಡಬೇಕು ಅಂತ ಹೇಳಿದ್ರಪ್ಪ.
ಅಲ್ಲ ಕಣ್ ಪಂಡಿತ್ರೆ, ಇದೇನು ಹಿಂಗೆ ಹೇಳ್ತಾ ಇದ್ದೀರಿ? ಇರೋ ವಿಷಯ ಹೇಳ್ಬಿಡ್ಬೇಕು. ಆವತ್ತು ನನ್ಗೆ ಅಣ್ಣ ಪೆದ್ನೆ ನಿಮಗೆ ಗೊತ್ತಲ್ಲ, ನಾನು ನೋಡಕ್ಕೆ ಬಂದಾಗ ಇರೋ ವಿಷಯ ಎಲ್ಲ ಹೇಳ್ಬಿಟ್ರು. ನಮ್ಮನೆ ಬಡ ಬರ್ತಾರೆ, ಅದಕ್ಕೆ ಮದುವೆ ಮಾಡೋ ಶಕ್ತಿನಿಲ್ಲ ಅನ್ಕೊಂಡು ಅಂತೇನೋ ಅನ್ಕೊಂಡು ಕಟ್ಟಿ ಕಳ್ಸಿದ್ರು. ಇರೋ ವಿಷಯ ಹೇಳಿಕ್ಕೆ ಇಲ್ಲಿ ಗಂಟ್ಲು ನಾನು ಬಾಟ ಮಾಡ್ಕೊ ಹೋಯ್ತವ್ನಿ. ನಾಳೆ ದಿವಸಕ್ಕೆ ಒಂದು ಪೆದ್ದ ಅಂತ ಗೊತ್ತೇ ಆಗೋಯ್ತು. ಬಿಡುಟು ಹೊಂಟೋದ್ರೆ ಅವತ್ತು ನಮ್ಗೆ ಮರುವದಿ ಸಿಕ್ಕದ ಊರೊಳಗೆ ಊರೊಳಗೆ ಮರುವದಿ ಸಿಕ್ಕದ ಪಂಡಿತ್ರೆ ಹೇಳ್ತಾ ಇದೀರಲ್ಲ ನೀವು. ಸುಳ್ಳು ಗಿಳ್ಳು ಹೇಳೋದು ಬೇಡ, ಇರೋ ವಿಷಯ ಹೇಳದ ಹೇಳ್ಬಿಟ್ಟು ಮಾಡಿದ್ರು ಮಾಡ್ಲಿ, ಮಾಡ್ದಾರ ಇರ್ಲಿ, ಸರಿಯಾ? ಇರೋ ವಿಷಯ ಹೇಳ್ಬೇಕು. ನಾಳೆ ದಿವಸಕ್ಕೆ ಸಂಸಾರ ಹಾಳು ಮಾಡ್ಕೊಳ್ಳೋದಲ್ಲ. ಅವ್ರ ಸಂಸಾರ ಹಾಳಾದ್ರೆ ಆಮೇಲೆ ಕಣ್ಣ ನೋಡಕ್ಕದ. ಇರೋ ವಿಷಯ ಹೇಳದ. ಬೇಕಾರೆ ದುಡ್ಡು ಕಸ್ಬೇಕಾದ್ರೆ ನಾನೇ ಖರ್ಚಾಕ್ಬಿಟ್ಟು ಮದುವೆ ಮಾಡ್ತೀನಿ. ನನ್ನ ಮಗನ ಕಾಟ ತಡೆಯಕೈತಿಲ್ಲ ನನಗೆ. ನಿಂತ್ಕೊಳಕ್ ಬಿಡಕ್ಕಿಲ್ಲ, ನಿಂತ್ಕೊಳಕ್ ಬಿಡಕ್ಕಿಲ್ಲ, ಇದೇ ಮಾಡಕ್ ಬಿಡಕ್ಕಿಲ್ಲ. ಮದುವೆ ಮಾಡು ಮದುವೆ ಮಾಡು ಅನ್ಕೊಂಡು ಜೀವ ತೆಗಿತಾ ಕುಂತವನೆ. ಏನ್ ಮಾಡೋದು ಹೇಳಿ ಮತ್ತೆ? ಹಂಗ ಅನ್ಕೊಂಡು ನಾವು ಹೇಳ್ದನೆ ಸುಳ್ಳು ಹೇಳ್ಬಿಟ್ಟು ಮದುವೆ ಮಾಡ್ಕೊಬಿಟ್ಟು ನಾಳೆ ದಿವಸಕ್ಕೆ ತಲೆ ಕೊಡ್ಬೇಕಾಯ್ತು, ತಲೆ ಹೋಯ್ತು, ತಲೆ ಹೋಗೋ ವಿಷಯಗಳು ಇವೆಲ್ಲ ಸರ್ ಬರಕಿಲ್ಲ. ಇರೋ ವಿಷಯ ಹೇಳಿ ಪೆದ್ದ ಅವನು ಅನ್ನೋದು ಹೇಳ್ಬಿಟ್ರೆ ಎಲ್ಲ ಸರಿ ಆಯ್ತದೆ ಅಂತ.
ಅಯ್ಯೋ ಹಂಗಂದ್ರೆ ಈ ಜನ್ಮದಲ್ಲಿ ಮಗಂಗೆ ಮದುವೆ ಹಾಕಿಲ್ಲ ಬಿಡಿ.
ಯಾಕೆ ಪಂಡಿತ್ರಿ ಯಾಕಂಗಂದಿರಿ?
ಎಲ್ಲ ಕನ್ಗುಂಡಮ್ಮ, ಎಲ್ಲ ನ್ಯಾರವಾಗಿರೋರ್ಗೆ ಕೊಡಕ್ಕಿಲ್ಲ. ಇದು ಪೆದ್ದ ನಿಮ್ಮ ಮಗಂಗೆ ಯಾರು ಏನು ಕೊಟ್ಟರು ಹೇಳಿ? ಇಲ್ಲಿ ಸುತ್ತಮುತ್ತ ಹತ್ತಳ್ಳಿಯವ್ರಿಗೂ ಗೊತ್ತು ಅನ್ಕೊಂಡು ನಾನು ದೂರಕ್ಕೆ ಹೋಗಿ ಎಲ್ಲ ಒಂದು ಹುಡುಗಿ ಪತ್ತೆ ಮಾಡ್ಕೊ ಬಂದ್ರೆ ಅದನ್ನು ಹಿಂಗಂತ ಇದ್ದೀರಲ್ಲ ನೀವು. ನಿಮ್ಮ ಇಷ್ಟ ಕಣಪ್ಪ, ಬೇಕಾದ್ರೆ ನೀವು ಕೊಟ್ಟಿರೋ ದುಡ್ಡ ನಿಮಗೆ ಕೊಟ್ಬಿಡ್ತೀನಿ ವಾಪಸ್ಸು. ನನಗಂತೂ ಹೆಣ್ಣೋಡ ಸವಾಸ ಬೇಡ ಕಣಪ್ಪ ನಿಮ್ಮ ಮಗಂಗೆ.
ಅಲ್ಲ ಕಣ್ ಪಂಡಿತಪ್ಪ, ಯಾಕೆ ಹಿಂಗಂದಿಯೇ? ನಾನು ಹೆಂಗೆ ಪತ್ತೆ ಮಾಡ್ತೀನಿ ಹಂಗೆ ಪತ್ತೆ ಮಾಡ್ತೀನಿ ಬಿಡು, ದುಡ್ಡು ಕಾಸು ಇಸ್ಕೊಬಿಟ್ಟು ಇವತ್ತು ಹಿಂಗಂತ ಇದೆಯಲ್ಲ, ಸರಿಯಾ ನೀನು?
ಹಂಗಲ್ಲ ಕಣಮ್ಮ, ಇವತ್ತು ಹೆಣ್ಣು ಕೊಡೋದೇ ಕಷ್ಟ ಕೂತದೆ ಅಂಥದ್ರಲ್ಲಿ ಇವನು ಪೆದ್ದ ಅಂದ್ರೆ ಯಾರು ಹೆಣ್ಣು ಕೊಟ್ಟರು? ನೀವು ಒಳ್ಳೆ ಸರಿಯಾಗಿ ಹೇಳ್ತಾ ಇದ್ದೀರಿ ಬಿಡಿ.
ಹಂಗಲ್ಲ.
ಅಲ್ಲ, ನಾಳೆ ದಿವಸ ಗೊತ್ತಾದಾಗ ಮನೇಲಿ ರಂಪಾಟ ಆಯ್ಕಿಲ್ವಾ? ಏ ಸುಮ್ ಕುತ್ಕೋ, ಅವ್ರು ಹೇಳ್ತಿರೋದು ಸರಿನೇ. ಏನಕ್ಕ ಏನ್ ಸರಿ ಅಕ್ಕ, ಸುಳ್ಳು ಹೇಳ್ಬಿಟ್ಟು ಮದುವೆ ಮಾಡ್ಕೊಬಿಟ್ಟಾಗ ನಾಳೆ ದಿವಸ ಗೊತ್ತಾದ್ರೆ ಸುಮ್ಮನೆ ಬಿಟ್ಟಾರಕ್ಕ. ಅಯ್ಯೋ ಗೊತ್ತಾದಾಗ ನೋಡ್ಕೊಳಕೈತದ ಬುಡ್ನೆ, ಏನೇ ಮಾಡ್ಕೊಳಕದ ಅವ್ರು ನಮ್ಮನ್ನ ಏನ್ ಮಾಡ್ಕೊಳಕದದು? ಏನ್ ಬದುಕಾಟಿಲ್ವೋ ಬಾಳಾಟಿಲ್ವೋ? ಏನು ಬದುಕಾಟಿದ್ ಬಾಳಾಟ ಸುಳ್ಳು ಹೇಳಿ ಅಂತ ಇದಾವ ನಾವು. ಗಂಡು ಒಂಚೂರು ಪೆದ್ದ ಅನ್ನೋದು ಹೇಳೋದ್ ಬೇಡ ಅಂತ ಅವ್ರ ಅಪ್ಪನ ಕುಟ್ಟಿ ಹೇಳಿದಂತಲ್ಲ, ಹೇಳಿದ್ವಲ್ಲ ಅಂದ್ರೆ ಮುಗ್ದೋಯ್ತು ಬಂಡಟಾಡಿದ್ರೆ. ಸುಮ್ ಕುತ್ಕೋ. ಈಗ ಸದ್ಯಕ್ಕೆ ನಮ್ಮ ಪೆದ್ಗೊಂಡಂಗೆ ಎಣ್ಣೆ ಯಾರು ಕೊಟ್ಟಾರು? ಅವ್ನು ನೋಡಿದ್ರೆ ಅಳ್ತೀನಿ ಸತ್ತೋಯ್ತೀನಿ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಎದುರಿಸ್ತಾ ಕುಂತಾನೆ. ಈ ಸಮಯದಲ್ಲಿ ನಾವು ಇದು ಮಾಡಕ್ಕಾಗ ಸುಮ್ ಕುತ್ಕೊಂಡೆ ನಿಂಗೆ ಗೊತ್ತಾಗಿಕ್ಕಿಲ್ಲ. ಪಂಡಿತಪ್ಪ ಏನಂದ್ರು ಯಾವಾಗ ಬನ್ನಿ ಅಂದ್ರು? ಅಕ್ಕ ಏನಕ್ಕೆ ಹಿಂಗೆ ಅಂತ ಇದೀನಿ ನೀನು, ಸುಮ್ಮನಿರು ಬೇಡಕನ, ನಾಳೆ ದಿವಸ ಗೊತ್ತಾದ್ರು ನಮಗೆ ತೊಂದರೆ ಆಗೋದು. ಎಂತೆ ಗೊತ್ತಾದದು ಯಾರು ಹೇಳಕ್ ಹೋದ್ರು ಸುಮ್ ಬಾಯಿ ಮುಚ್ಚಿ ಕುತ್ಕೊಂಡೆ ಮಗ ನೀನು.
ಬುಂಡಮರೆ, ನಾನು ಅವ್ರ ತಂದೆ ಹತ್ರ ಎಲ್ಲ ಮಾತಾಡಿದ್ದೀನಿ. ಹುಡುಗಿಗೆ ಮತ್ತೆ ತಾಯಿಗೆ ಹೇಳ್ಬೇಡಿ ಅಂತ ಅಷ್ಟೇ ಹೇಳ್ತಾ ಇರೋದು ಅವರು. ಹೇಳೋದು ಬೇಡ ಬಿಡಿ, ಮುಂದೆ ಗೊತ್ತಾದಾಗ ನಾವು ಹೇಳಿದ್ವಲ್ಲ ಅಂತ ಹೇಳಿದ್ವಿ ಆಗ್ಲಿ ಅಂತ ಅಂದ್ಬಿಟ್ಟು ಏನಾದ್ರು ಬಾಯ್ ಕಟ್ಟಕ್ಕಾಯ್ತದೆ, ಅದಕ್ಕೆ ಕೆದ್ರಕೊಂಡಿರಿ.
ಹಂಗಲ್ಲ ಕನ್ಕೊಂಡಿದ್ರೆ ನಾನು ಹೇಳ್ತಿರೋದು ಹಂಗಲ್ಲ. ನಾಳೆ ದಿವಸ ಗೊತ್ತಾದ್ರೆ ಅವ್ರ ಸಂಸಾರ ಹಾಳಾಯ್ತದಲ್ಲ. ನಾನು ಬಾಳಕ್ಕಿಲ್ಲ ಅಂದ್ಬಿಟ್ಟು ಬಿಟ್ಬಿಟ್ಟು ಹೋದಾಗ ಏನು ಮಾಡೋಕ್ಕಾಗದು? ಹಾಂ ಬಿಟ್ಬಿಟ್ಟು ಹೋಗ್ಬಿಟ್ಟು ಹಿಂಗೆ ನಾವಾಗ ನ್ಯಾಯ ಕೇಳಕ್ಕೆ ನ್ಯಾಯನೇ ಇರಕ್ಕಿಲ್ಲ. ಇವತ್ತು ಹೇಳ್ಬಿಟ್ರೆ ಹಿಂಗೆ ಪೆದ್ದ ಹುಡುಗ ಅಂತ ಹೇಳ್ಬಿಟ್ರೆ ನಾಳೆ ದಿವಸಕ್ಕೆ ಯಾವತ್ತು ಹೇಳಿದ್ವಲ್ಲ ಅಂತ ಅನ್ಬೋದು. ಇವತ್ತು ಹೇಳ್ದಾನೆ ಮದುವೆ ಮಾಡ್ಕೊ ಬಂದ್ಬಿಟ್ಟು ನಾಳೆ ಗೊತ್ತಾದ ತಕ್ಷಣ ಬಿಟ್ಟು ಹೊಂಟೋದಾಗ ಅವನು ಮದುವೆ ಮಾಡಿತಾನೆ ಏನು ಉಪಯೋಗ ಹೇಳಿ ನೀವೇ.
ಅದನ್ನೆಲ್ಲ ನನಗೆ ಬಿಟ್ಬಿಡಿ, ನೀವು ತಲೆಗೆಡ್ಸ್ಕೊಬೇಡಿ. ಯಾಕೆ ಅಂದರೆ ನನ್ನ ಹುಡುಗಿ ತಂದೆ ಹತ್ರ ಎಲ್ಲ ಮಾತಾಡಿದ್ದೀನಿ, ಈ ಹುಡುಗ ಪೆದ್ದ ಅಂತಲೂ ಹೇಳಿದ್ದೀನಿ, ಸರಿಯಾ? ನೀವು ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡಿ. ಭಾನುವಾರ ಹೋಗೋಕ್ಕೆ ಅಣಿಯಾಗಿ ಅಷ್ಟೇ.
ಪಂಡಿತ್ರೆ ಯಾರ್ಯಾರು ಹೋಗ್ಬೇಕು ಹೆಣ್ಣು ನೋಡಕ್ಕೆ?
ನೀವು ನಿಮ್ಮ ಯಜಮಾನ್ರು, ನಿಮ್ಮ ಹುಡುಗ, ನಿಮ್ಮ ಅಕ್ಕ ಎಲ್ಲ ಬನ್ನಿ.
ಸರಿ ಕಣ್ ಪಂಡಿತ್ರೆ ಆಯ್ತು, ಭಾನುವಾರ ಅಣಿ ಆಯ್ತೀನಿ. ಆ ಭಗವಂತ ಮಾಡ್ದಂಗೆ ಆಲಿ ಬಿಡಿ. ಅಯ್ಯೋ ಭಗವಂತ, ಹೆಂಗೋ ಸದ್ಯಕ್ಕೆ ಬುಧವಂತೆ ಬಂದ್ಬಿಟ್ರು ಸಾಕು ನಮ್ಮ ಮನೆಗೆ. ಈ ಪೆದ್ರ ಸವಸ ಸಾಕಾಗ ಹೋಗದೆ ನನಗೆ ಒಬ್ಳಿಗೆ ಆಯ್ಕಿಲ್ಲ ಕಣ್ ಪಂಡಿತ್ರೆ, ಆಯ್ಕಿಲೋ. ಯಾರು ಜವಾಬ್ದಾರಿ ಹೊತ್ಕೊಳ್ಳೋದು ಬಂದ್ಬಿಟ್ರೆ ನಂಗೆ ನೆಮ್ಮದಿ ಆಯ್ತದೆ.
ಏ ಹುಡುಗಿ ಭಾಳ ಒಳ್ಳೇದಂತೆ, ನಾನು ನಾಲ್ಕು ಕಡೆ ವಿಚಾರಿಸ್ದೆ ಅಲ್ಲೇಯ. ಈಗ ಏಕ್ ತುಂಬ ಹೋಗಿ ನಾವು ಮಕಡೆ ಬೀಳಕ್ಕದ, ಅದಕ್ಕೆ ನಾನು ಅಕ್ಕಪಕ್ಕದೆಲ್ಲ ವಿಚಾರಿಸ್ದೆ. ಹುಡುಗಿ ಮಾತ್ರ ಹುಡುಗಿ ಬಗ್ಗೆ ಏನು ಮಾತಾಡಂಗೆ ಇಲ್ಲ, ಭಾಳ ಒಳ್ಳೆ ಹುಡುಗಿ ಮಾತ್ರ, ಸುಮ್ಮನೆ ಹೇಳೋದಲ್ಲ, ಭಾಳ ಹುಡುಗಿ ಒಳ್ಳೇದಂತೆ, ಒಳ್ಳೆ ಭಾವನೆ ಅಂತೆ. ಏನೋ ನಾಲ್ಕು ಜನ ಹೇಳಿದ್ ನೋಡಿದ್ರೆ ಪರವಾಗಿಲ್ಲ ಹುಡುಗಿ ಅಂತ ಅನಿಸ್ತದೆ. ಇನ್ನೂ ನಾವೇನು ನೋಡಿಲ್ಲ, ಇತ್ತಿತ್ತಿಲ್ಲ ಊರಲ್ಲಿ ಇತ್ತಿತ್ತಿಲ್ಲ ಅಂತ ಹೇಳಿದ್ನಲ್ಲ, ನಾನೇ ನೋಡಿಲ್ಲ. ಭಾನುವಾರ ಹೋದಾಗ ನೀವು ನೋಡಾಗಲೇ ನಾನು ನೋಡೋದು, ನೋಡೋದ ಹೆಂಗಿರೋದು ಏನು ಅಂತ. ಹತ್ರ ಹುಡುಗಿ ಮನೆ ಬಡವರು, ಸಿಯ ಕೈ ತುಂಡಾಗದೆ ಎರಡು ಎಕರೆ ಜಮೀನೇನೋ ಇದ್ದವಂತೆ, ಮನೆ ಗುಡಿಸ್ಲು ಮನೆ. ಒಟ್ಟಿಗೆ ಎರಡು ಹೆಣ್ಮಕ್ಳು ಅಂದರೆ ಇಬ್ರಿಗೂ ಒಂದೊಂದು ಎಕರೆ ಬರ್ತವೆ ಅಂತ ಕಾಲಕ್ಕಾದ್ರೂ ಒಂದು ಎಕರೆ ಜಮೀನು ಬರ್ತದೆ. ಒಟ್ಟಿಗೆ ಇವತ್ತು ಕೈ ತುಂಡಾಗವ್ರೆ, ಇವತ್ತು ಮದುವೆ ಮಾಡ್ಕೊಳ್ಳೋ ಪರಿಸ್ಥಿತಿಲಿ ನಾವು ಇಲ್ಲ ಅಂತ ಅಂದರು. ನಾನು ಹೇಳ್ತೀನಿ ಅಂತ ಅಂದೀವಿ, ಹೆಂಗೆ ಮಾಡಿರಿ ಹೇಳಿ.
ಹಂಗಾರ ಕಣಪ್ಪ ಮದುವೆನಾರು ಮಾಡ್ಕೊಳ್ಬಾರ್ದು ಅವರು, ಅದು ನಾವೇ ಮಾಡ್ಕೊಳಕ್ಕದ.
ನೋಡಮ್ಮ ಬಡವರು, ನಾನು ನೋಡಿರೋ ಹುಡುಗಿ ಇದು ಕೊನೆ ಹುಡುಗಿ ನಿಮ್ಮ ಹುಡುಗನಿಗೆ. ನನಗೂ ನೋಡಿ ತೋರಿಸಿ ತೋರಿಸಿ ಸಾಕಾಗಿ ಹೋಗದೆ, ಯಾರೂ ಒಪ್ತಿದ್ದಿಲ್ಲ. ಹೆಂಗೋ ಸದ್ಯಕ್ಕೆ ಹೆಣ್ಣು ಕೂಡ ಒಪ್ಕೊಂಡಿರೋದು ನಿಮ್ಮ ಅದೃಷ್ಟ. ಕುಸಿತ ಒಪ್ಕೊಂಡು ಮಾಡ್ಕೊಳ್ಳಿ, ಇಲ್ವಾ ಇನ್ನೊಂದು ದಿವಸ ನಿಮ್ಮ ತಮ್ಮ ನನಗಂತೂ ನಿಮ್ಮ ಹುಡುಗನಿಗೆ ಹೆಣ್ಣು ನೋಡಿ ಅಂತ ಅನ್ಬೇಡಿ, ಸಾಕಾಗಿ ಹೋಗದೆ. ನಾನು ಇರ್ತಿ ಏನು ಬರ್ಲ ತಕ ನಿಂತವಳೆ, ಹೋಗು ವಾರ ಆಯ್ತಲ್ಲ ನೀನು ತಿರುಗಿ ನೋಡಿ ನೀವಲ್ಲ ನೀನು ಅಂದ್ಕೊಂಡು ಬರ್ಲು ತಕೊಂಡು ನಿಂತವಳೆ. ಏನು ಮಾಡಿರಿ? ನಾನು ಏನೋ ಬುಂಡಮ್ಮನ ಮಕ ನೋಡ್ಕೊಂಡು ಪಾಪ ಹೋಗಿ ಹಿಂಗೆ ಹುಡುಗಿ ತಡ್ಕಕ್ಕೆ ಹೋಗಿ ಎಂಟು ದಿವಸದಿಂದನೂ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಂತ ಅಲ್ಲಿ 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 ಕೊನೆಗೆ ಒಂದು ಎಂಟು ಪತ್ತೆ ಮಾಡ್ಕೊ ಬಂದೀವಿ. ಮಾಡ್ಕೊಂಡ್ರೆ ಮಾಡ್ಕೋಬೋದು, ಬಿಟ್ರು ಬಿಡ್ಬೋದು, ಇದ್ರ ಮೇಲೆ ನಿಮ್ಮಿಷ್ಟ. ನನಗಂತೂ ಇನ್ನಂತೂ ಈ ಪೆದ್ಗುಂಡೊಂದು ಹೆಣ್ಣು ನೋಡೋ ಸವಾಸವೇ ಬೇಡ ಅನ್ಸ್ಬಿಟ್ಟದೆ. ನಮ್ಮ ಮನೇಲಿ ನಮ್ಮ ಸಂಸಾರ ಹಾಳಾಯ್ತಾ ಕುಂತದೆ, ಪೆದ್ಗುಂಡು ಮದುವೆ ಮಾಡಕ್ಕೆ ಹೋಗಿ ನಮ್ಮ ಸಂಸಾರ ಹಾಳು ಮಾಡ್ಕೊಳಕ್ಕಾಗದ ನಾನು? ಹೇಳಿ ನೀವೇ. ನಾನು ಇರ್ತಿ ಮಾಡೋ ಕೆಲಸ ಇಲ್ಲ ನಿನಗೆ, ಹಿಂಗೆ ಹೋಯ್ತೀಯಲ್ಲ ನೀನು ಅಂದ್ಕೊಂಡು ಬೈತಾ ಕುಂತವಳೆ.
ಅಲ್ಲ, ಕಾಸು ಕೊಡಕ್ಕಿಲ್ವಾ? ಅದಕ್ಕೆ ಕುದಳಿ ನೀನು ಎತ್ತಿ ನಾನು ಕುಟ್ಲ ಹಂಗೆ ಗಿಂಜಾಡ್ತಿದ್ಲು. ಅದಕ್ಕಪ್ಪ ನಾವೇನು ಕಾಸು ಕೊಟ್ಟಿಲ್ಲ, ಪುಕ್ಸಟೆ ನೋಡ್ತಿದ್ವಿ ಎಣ್ಣ.
ಓ, ನೀವೇನೇ ಹೇಳ್ತೀರಿ? ಈಗ ಮನೇಲಿ ಇಲ್ದಾನೆ ಗಂಡಸು ಅತ್ತಗಿತ್ತಾಗ ಹೋದಾಗ ಹೆಂಗ್ಸ್ಗೆ ಹೆಂಗನ್ಸಕ್ಕಿಲ್ಲ, ಬೇಜಾರಾಕಿಲ್ವಾ? ಹಂಗೆಯಾ.
ಸರಿ ಪಂಡಿತ್ರೆ, ಆಯಿತು. ಹೆಂಗೋ ಸದ್ಯಕ್ಕೆ ಒಳ್ಳೇದೊಂದು ಆಹಾರ ಸಾಕು. ಹ್ಞೂ, ನನಗೆ ಅದೇ ಯತ್ನೆ ಆಯ್ತಿರೋದು. ಪೆದ್ದನ ವಿಷಯ ಮುಚ್ಚಿ ಮಾಡ್ಬಿಟ್ಟು ಇವತ್ತು ಮದುವೆ ಮಾಡ್ಕೊಬಿಟ್ರೆ ನಾಳೆ ಏನಾರು ತೊಂದರೆ ಆದ್ರೆ ಏನು ಮಾಡೋದು ಅನ್ನೋದೇ ಯತ್ನೆ ಕಣ್ ಪಂಡಿತ್ರೆ.
ನೋಡಮ್ಮ, ಅದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡಿ. ಮುಂದೆ ಬರೋದ್ರ ಬಗ್ಗೆ ಯಾಕೆ ತಲೆಗೆಡ್ಸ್ಕೊಂಡಿರಿ ಇವತ್ತೇ? ಸುಮ್ಮನಿರಿ, ಎಲ್ಲ ಸರಿ ಆಯ್ತದೆ, ಸರಿಯಾ? ಒಟ್ಟಿಗೆ ಹುಡುಗಿ ಮದುವೆ ಮಾಡ್ಕೊಳಕ್ಕೆ ಈ ದುಡ್ಡು ಕಾಸ ನೀವೇ ಸಹಾಯ ಮಾಡ್ಬೇಕಾಯ್ತದೆ, ನೀವೇ ಖರ್ಚಾಕ ಮದುವೆ ಮಾಡ್ಕೋಬೇಕಾಯ್ತದೆ.
ಮಾಡ್ಕೊಳಕಾಯ್ತದೆ ಬಿಡಿ, ಇನ್ನು ಯಾರು ಮಾಡಬೇಕು ಮಾಡ್ಕೊಳಕಾಯ್ತದೆ, ಸರಿಯಾ?
ಸರಿ ಆಯಿತು, ಮತ್ತು ನಾನು ಬರೋನಿಯೇ.
ಸರಿ ಪಂಡಿತ್ರೆ, ಹೋಗ್ಬಿಟ್ಟು ಬನ್ನಿ.
ಅದೇ ನಾನು ಬರ್ಬೇಕಾಗಿರೋದು ಬರ್ನೇ ಇಲ್ವಲ್ಲ?
ಪಂಡಿತ್ರೆ, ಮದುವೆ ಆಲಿ, ಮದುವೆ ಆದ್ಮೇಲೆ ಎಲ್ಲ ಒಟ್ಟಿಗೆ ಕೊಡ್ತೀನಿ, ಸರಿಯಾ?
ಓ, ನಮ್ಮ ಹೆಡ್ತಿ ನೋಡ್ರೆ ಬೇಜಾರು ಮಾಡ್ಕೊಬಿಟ್ಟವಳೆ. ಹೊಸಿ ಮನೆಗೆ ಸಾಮಾನು ತೆಗೆದುಕೊಡ್ತೀನಿ, ಒಂದು ಎರಡು ರೂಪಾಯಿ ಕಾಸು ಕೊಟ್ಬಿಡಿ.
ಅಲ್ಲ, ಬಂದು ಬಂದಾಗೆಲ್ಲ ಎರಡು ರೂಪಾಯಿ ಒಂದು ರೂಪಾಯಿ ಅಂತ ಕಿತ್ಕೊ ಹೋಯ್ತಿರಲ್ಲ ನೀವು. ಎಲ್ಲಿ ಬಂದದು? ಏನು ಗಿಡ ಹಾಕಿದಳ ದುಡ್ಡಿನ ಗಿಡವಾ?
ಓ, ನಾವು ಇದೇ ಕೆಲ್ಸಕ್ಕೆ ನಿಂತ್ಕೊಂಡಾಗ ನಮ್ಗೆ ನಾವು ಒಟ್ಟಿಗೆ ಮಣ್ಣು ತಿನ್ನಕ್ಕದ ಬುಂಡಮರೆ. ಓ ಸರಿ ಬಿಡಿ ನೀವೇ.
ಆಯಿತು, ನಾನು ಆಮೇಲೆ ಬರ್ತೀನಿ ಮನೆ ತಕ್ಕೆ. ಈ ಕಾಸಿಲ್ಲ, ಯಾರೋ ದುಡ್ಡು ಕೊಡಬೇಕು, ಕೊಟ್ಟ ಮೇಲೆ ಬರ್ತೀನಿ ನಡೀರಿ.
ಸರಿ ಆಯಿತು ಬುಂಡಮರೆ, ಬನ್ನಿ ಮನೆ ತವ ಇರ್ತೀನಿ.
ಹ್ಞೂ ಸರಿ ಕಣ್ ಪಂಡಿತ್ರೆ. ಅಕ್ಕ ಏನಕ್ಕ ಪಂಡಿತ ಹಿಂಗಂತಾರಲ್ಲ, ಅಲ್ಲ ಏನು ಮಾಡೋದು? ಸುಳ್ಳು ಹೇಳ್ಬಿಟ್ಟು ಮದುವೆ ಮಾಡ್ಕೊಂಡು ನಾಳೆ ದಿವಸಕ್ಕೆ ತೊಂದರೆ ಆದ್ರೆ ಏನಕ್ಕ ಮಾಡೋದು? ಅಯ್ಯೋ, ಏನು ತೊಂದರೆ ಆಯ್ತಿತ್ತು ಕುತ್ಕಡೆ, ಸುಮ್ಮನೆ ಇಲ್ಲೋದ್ರೆ ಕಲ್ಪನೆ ಮಾಡ್ಕೊಬೇಡ, ಏನು ತೊಂದರೆ ಐತಿಲ್ಲ ಮಗ. ಸುಮ್ಮನೆ ಹಂಗೋ ನಮ್ಮ ಪೆದ್ಗುಂಡು ಒಂದು ಹೆಣ್ಣು ಸಿಕ್ತು ಅಂತ ಖುಷಿ ಪಡು, ಆಮೇಲೆ ನೋಡ್ಕೊಳಕ್ಕಾಯ್ತದೆ, ಸರಿಯಾ? ತಲೆಗೆ ಎಡ್ಸ್ಕೊಳಕ್ ಹೋಗ್ಬೇಡ, ಸುಮ್ಮನಿರು. ಹೆಂಗೋ ಒಂದು ಮದುವೆ ಅಂತ ಒಂದು ಆಲಿ, ಆಮೇಲೆ ಅವನೇ ಸರಿ ಆಯ್ತಾನೆ. ಈಗ ಏನು ಸರಿ ಅದನ್ನ ಏನೋ ಕಾಣೆ. ಹಂಗೆ ತಾನೆ ಅವನು ಅಪ್ಪನುವೇ ನನ್ನ ಈ ಪೆದ್ದನ್ ಕಟ್ಬೇಕಾದ್ರೆ ಕಟ್ಟಿದ್ದು ನಿನ್ನ ಮೈದನ್ಗೆ. ಎಲ್ಲಿ ಸರಿ ಆದ್ನವ ಹಂಗ ಆಗ್ಬಿಟ್ಟ ಹೆಂಗೋ ಅಂತ ನನಗೆ ಬರೀ ಏತ್ನೆ ಆಗ್ಬಿಟ್ಟದೆ ಕಣಕ್ಕ, ನೆಮ್ಮದಿನೇ ಇಲ್ಲೋ. ಮುಂದೆ ಬರೋದ್ರ ಬಗ್ಗೆ ಯಾಕೆ ಮಗ ಯತ್ನೆ ಮಾಡಿ, ಆ ಭಗವಂತ ದಾರಿ ತೋರ್ದಂಗೆ ಆಯ್ತದೆ. ಸುಮ್ಮನಿರು ನೀನು, ಏನು ಯತ್ನೆ ಮಾಡಕ್ ಹೋಗ್ಬೇಡ. ಯತ್ನೆ ಮಾಡಿ ಯತ್ನೆ ಮಾಡಿ ಆರೋಗ್ಯ ಹಾಳು ಮಾಡ್ಕೊಳಕ್ ಹೋಗ್ಬೇಡ, ಸರಿಯಾ? ಸುಮ್ಮನಿರು. ಇವನು ಒಂದು ಮದುವೆ ಮಾಡ್ಬಿಟ್ಟು ಆಮೇಲೆ ಬೆಣ್ಗೆ ಏನಾರು ಒಂದು ತಗೋ ಕಟ್ಟಾಗಿರತ್ತ ಮಾಡ್ಬಿಟ್ರೆ ನಿಂಗೆ ನೆಮ್ಮದಿ ಆಯ್ತದೆ. ಸುಮ್ಮನಿರು, ದೇವ್ರು ಒಳ್ಳೇದು ಮಾಡ್ತಾನೆ, ಯಾಕೆ ತಲೆಗೆಡ್ಸ್ಕೊಂಡು? ಸುಮ್ಮನಿರು ಮಗ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.